ಅಲ್ಲ, ನನ್ನ ಗೆಳೆಯ ಹೇಳಿದ್ನ ನಾನು ನಂಬಲಿಲ್ಲ. ಆದರೆ ನಮ್ಮಮ್ಮ ಆ ಕಂಪೌಂಡರ್ಗೆ ದುಡ್ಡು ಕೊಡೋದನ್ನು ನನ್ನ ಕಣ್ಣಾರೆ ನಾನು ನೋಡ್ತಾ ಇದ್ದೀನಿ. ಅಲ್ಲ, ನನ್ನ ಮಗಳ ಮೇಲೆ ಯಾಕೆ ಇಷ್ಟೊಂದು ಕೋಪ? ನನ್ನ ಮಗಳು ಏನು ತಪ್ಪು ಮಾಡಿದ್ಲು ಅಂತ ನಮ್ಮಮ್ಮ ಇಷ್ಟೊಂದು ಕೋಪ? ಅಲ್ಲ, ತಾನು ಒಂದು ಹೆಣ್ಣಾಗಿ ಹೆಣ್ಣು ಹುಟ್ಟಬಾರ್ದು ಅಂದರೆ ಹೇಗೆ? ಈ ಜಗತ್ತಲ್ಲೇ ಹೀಗೆ ಜನ. ತಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬೇಡ ಅಂದರೆ ಈ ಜಗತ್ತನ್ನು ಸೃಷ್ಟಿ ಮಾಡೋ ಹೆಣ್ಣು ಅಲ್ಲ, ಹೆಣ್ಣಿದ್ರೆ ತಾನೇ ಅವರು ನಮ್ಮಂಥ ಗಂಡು ಮಕ್ಕಳನ್ನ ಹಡಿಯೋದು. ಹೆಣ್ಣಿದ್ರೆ ತಾನೇ ಈ ಜಗತ್ತಲ್ಲಿ ಮಕ್ಕಳು ಮರಿ ಆಗೋದು. ಹೆಣ್ಮಕ್ಳು ಬೇಡ, ಗಂಡು ಮಕ್ಕಳು ಬೇಕು ಅಷ್ಟೇ ಅಂದರೆ ಹೇಗೆ? ನನ್ನ ತಾಯಿ ಈ ಥರ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಅಲ್ಲ, ನಿಜವಾಗ್ಲೂ ನನ್ನ ತಾಯಿ ಈ ಥರನ? ಅಯ್ಯೋ ದೇವ್ರೇ, ನಾನು ಏನು ತಪ್ಪು ಮಾಡಿದೆ ಅಂತ ನನ್ನ ಮಗಳು ಇಷ್ಟೊಂದು ಶಿಕ್ಷೆ. ಐದು ವರ್ಷದಿಂದ ನನ್ನ ಮಗಳು ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅಂತ ನಾನು ಯೋಚನೆನೇ ಮಾಡಲಿಲ್ಲ. ನಾನು ರಾಧಾ ಹೇಳೇ ಹೇಳಿದ್ಲು, ಮಗು ಬದುಕಿದೆ ರೀ, ಬದುಕಿದೆ ರೀ, ನನಗೆ ನನ್ನ ಕರುಳು ಹಿಂಡ್ದಂಗೆ ಆಗ್ತಾಯಿದೆ ರೀ, ನನ್ನ ಕರುಳು ಬಳಿ ಕಿವಿಸ್ದಂಗೆ ಆಗ್ತಾಯಿದೆ ರೀ ಅಂತ. ಆದರೆ ನನ್ನ ರಾಧಂಗೆ ನಾನು ನಂಬಲೇ ಇಲ್ಲ. ಈಗ ಗೊತ್ತಾಗ್ತಾಯಿದೆ ನನಗೆ, ತಾಯಿ ತಾಯಿ ಮಾತಿಗೆ ಕಟ್ಟು ಬಿದ್ದು ನಾನು ನನ್ನ ರಾಧನ್ ನಂಬಲೇ ಇಲ್ಲ. ನನ್ನ ಮಗಳು ನನ್ನ ಮಗಳು ಎಲ್ಲಿದ್ದಾಳೆ ದೇವರೇ? ನನ್ನ ಹೆಂಡತಿ ವ್ರತ ಮಾಡ್ತಾಯಿದ್ದಾಳೆ. ಓಂ ಶಿವಪ್ಪ, ನನ್ನ ಮಗು ಸಿಗೋ ಹಾಗೆ ಮಾಡಪ್ಪ. ಯಾಕೋ ನನ್ನ ಮಗು ಬದುಕಿದೆ ಅಂದ ತಕ್ಷಣ ನನ್ನ ಕರುಳು ಹಿಂಡ್ದಂಗೆ ಆಗ್ತಾಯಿದೆ. ನನ್ನ ಮಗು ಅಂದರೆ ನನಗೆ ಎಷ್ಟೊಂದು ಇದಲ್ವ, ಹುಡುಗಾಟದ ಬುದ್ಧಿ ನನಗೆ ಒಂಥರ ಇದ್ದೆ ನಾನು. ಮಕ್ಕಳು ಮರಿ ಅನ್ನೋ ಬಾಂಧವ್ಯನೇ ಇರಲಿಲ್ಲ. ಆದರೆ ಅವನು ನಮ್ಮಮ್ಮ ಅವನಿಗೆ ದುಡ್ಡು ಕೊಡ್ತಾ ಇದ್ದಾಳೆ. ಹ್ಞೂ ಅಲ್ಲ, ಇಷ್ಟೊಂದು ಕೆಟ್ಟವರ, ಛೀ ಛೀ, ಇವ್ರನ್ನ ತಾಯಿ ಅನ್ನೋಕ್ಕೂ ನನಗೆ ಅಸಹ್ಯ ಆಗ್ತಾಯಿದೆ. ನನ್ನ ತಾಯಿನ ಎಷ್ಟೊಂದು ನಂಬಿದ್ದೆ, ನನ್ನ ರಾಧನ ಕ್ಷಮಿಸ್ತಾರೆ, ಇಷ್ಟೊಂದು ಕ್ರೂರಿ ಕೊಲ್ಲಕ್ಕೆ ಹೋಗಲ್ಲ ಅಂತ ತಿಳ್ಕೊಂಡಿದ್ದೆ. ಅಂದರೆ ನಾವು ಹನಿಮೂನಿಗೆ ಹೋದಾಗ ಅಲ್ಲಿ ಕೊಲೆ ಮಾಡೋಕ್ಕೆ ಬಂದಿರೋದು, ನಮ್ಮ ರಾಧನ ಕಿಡ್ನಾಪ್ ಮಾಡಿದ್ದು ನಮ್ಮ ಅಮ್ಮನೇ. ಆದರೆ ಈ ವಿಷಯ ರಾಧಾ ಹೇಳಲಿಲ್ಲ ನನಗೆ ಆವಾಗ. ಯಾರೂ ಗೊತ್ತಿಲ್ಲ ಬಿಡಿ, ಸುಮ್ಮನೆ ಹುಡುಗಿರನ್ನ ಚುಡಾಯಿಸೋರು ಅಂದ್ಬಿಟ್ಲು. ಪಾಪ ಅಲ್ಲೂ ಎಷ್ಟೊಂದು ಕಷ್ಟಪಟ್ಟವಳೆ. ಆದರೆ ನಮ್ಮಮ್ಮ ಅವಳು ಎಲ್ಲಿ ಹೋದರೂ ಬಿಡ್ತಾ ಇಲ್ವಾ? ಹ್ಞೂ ನಮ್ಮಮ್ಮನ ಕ್ರೂರ ಬುದ್ಧಿ ನನಗೀಗ ಅರ್ಥ ಆಗ್ತಾಯಿದೆ. ನಾನು ಈಗಲೇ ಮನೆಗೆ ಹೋಗ್ತೀನಿ. ಮನೆಗೆ ಹೋಗ್ಬಿಟ್ಟು ನಮ್ಮಮ್ಮನಿಗೆ ಸರಿಯಾಗಿ ತಕ್ಕ ಪಾಠನ ಕಲಿಸ್ತೀನಿ. ಹ್ಞೂ ಯಾರು ಯಾರದು? ಯಾರು ನಗ್ತಾ ಇರೋದು? ಯಾರು ಕಾಣ್ತಾ ಇಲ್ವಲ್ಲ?
ಅಲ್ಲ ದೀಪಕ್, ನನ್ನನ್ನ ಮರ್ತ್ಯಾ?
ಅಲ್ಲ, ನೀನು ನೀನು ಕಾಣ್ತಾ ಇಲ್ವಲ್ಲ, ಯಾರು ನೀನು? ಎಲ್ಲಿದೆಯಾ? ಇಲ್ಲಿಂದ ಸೌಂಡ್ ಬರ್ತಾ ಇದೆ.
ಮೊದಲು ನೀನು ಅಳೋ ನಿಲ್ಸು, ಆವಾಗಲೇ ನಾನು ಕಾಣೋದು.
ಎಲ್ಲಿ ಕಾಣ್ತಾ ಇಲ್ವಲ್ಲ?
ಕಣ್ಣಾರೆ ಈ ಕಡೆ ಹೊಳ್ಳಿ ನೋಡು ದೀಪಕ್.
ಓ, ಭೂತ, ಭೂತಾತ್ಮ, ಏನು ಇಲ್ಲಿ ಬಂದುಬಿಟ್ಟಿದೆಯಲ್ಲ?
ನೀನು ಕಣ್ಣೀರ್ ಹಾಕ್ತಾ ಇದ್ಯಲ್ಲ, ಅದನ್ನ ನೋಡಕ್ಕಾಗ್ಲಿಲ್ಲ, ಅದಕ್ಕೆ ನೀನ್ ಎದುರಿಗೆ ಬಂದ್ಬಿಟ್ಟೆ. ನಾನು ಯಾವತ್ತೂ ತೊಂದರೆ ಕೊಡಲ್ಲ, ನಿನ್ ಕಣ್ಣಿಗೆ ಕಾಣಲ್ಲ, ನಾನು ಸಹಾಯ ಮಾಡಿದ್ಮೇಲೆ ದೂರ ಹೋಗ್ತೀನಿ ಅಂದಿದ್ದೆ. ನನಗೆ ನೀನ್ ಸಹಾಯ ಮಾಡಿದೆ. ಆದ್ರೆ ನೀನ್ ಇಷ್ಟೊಂದು ಕೊರಗ್ತಾ ಇದೀಯ, ನಿನ್ ಹೆಂಡತಿಗೆ ನಿನ್ ಮಗುಗೆ ಎಷ್ಟು ಅನ್ಯಾಯ ಆಗಿದೆ. ಅದಕ್ಕೆ ನಿನ್ ಮಗು ಹುಡ್ಕಕ್ಕೆ ನಾನ್ ಸಹಾಯ ಮಾಡ್ಬೇಕು ಅನ್ನೋ ನಿನ್ ಹತ್ರ ಬಂದೆ.
ಏನು, ನೀನು ನನ್ನ ಮಗು ಹುಡ್ಕೋಕ್ಕೆ ಸಹಾಯ ಮಾಡ್ತೀಯಾ?
ಹ್ಮ್, ನೀನು ನನಗೆ ನನ್ನ ಸಾವಿಗೆ ಕಾರಣ ಆದವರಿಗೆ ಶಿಕ್ಷೆ ಕೊಡಿಸಿ ನನಗೆ ನ್ಯಾಯ ಸಿಗೋ ಹಾಗೆ ಮಾಡಿದೆ. ಆದ್ರೆ ನಾನು ನಿನಗೇನಾದ್ರೂ ಮಾಡಿ ಹೋದ್ಮೇಲೆ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು, ಆವಾಗಲೇ ನನ್ನ ಮುಕ್ತಿ ಸಿಗೋದು. ನಿನ್ನ ಹೆಂಡತಿ ಕೊರಗೋದನ್ನ ನಾನು ನೋಡಿದೆ. ನಾನು ನಿನ್ ಮೈಯಲ್ಲಿದ್ದಾಗ ಅವಳಿಗೆ ಎಷ್ಟೊಂದು ಕಾಟ ಕೊಟ್ಟಿದ್ದೀನಿ. ಅವಳು ನನ್ನ ಹತ್ರ ಸೀರೆ ಬಿಟ್ಟಿಲ್ಲ. ಆದ್ರೆ ಅವಳು ಪಾಪ ಮಗು ಇಲ್ಲದೆ ಎಷ್ಟೊಂದು ನರಳ್ತಾ ಇದ್ದಾಳೆ. ನಿಜವಾಗ್ಲೂ ಅವಳ ಮಗು ಬದುಕಿದೆ. ನಿಮ್ಮ ಅಮ್ಮನಿಗೆ ನಾನ್ ತಕ್ಕ ಪಾಠ ಕಲಿಸ್ತೀನಿ. ನಿನ್ ಮಗುನ ಹುಡುಕು, ನಿಮ್ಮ ಅಮ್ಮನ ಹತ್ರ ಸತ್ಯ ನಾನ್ ಬಾಯ್ ಬಿಡಿಸ್ತೀನಿ. ಹಂಗ ನಿನ್ ಮಗು ಹುಡ್ಕೋಕು ನಾನು ಸಾಥ್ ಕೊಡ್ತೀನಿ, ಏನು ಭಯ ಪಡ್ಬೇಡ. ಹ್ಮ್, ನಾನ್ ನಿನ್ ಜೊತೆ ಇದ್ದೀನಿ. ರಾತ್ರಿ ಹಗಲಿ ಅಂದೆ ನಿನ್ ಮಗುನ ಹುಡುಕು. ಆ ಕಂಪೌಂಡರ್ನ ಹುಡುಕಿದ್ರೆ ನಿನ್ ಮಗು ಸಿಕ್ಕೇ ಸಿಗ್ತಾರೆ. ಆ ವಾರ್ಡ್ ಬಾಯ್ನ ಹುಡುಕ, ಅವನ ಹುಡುಕಿ ನಿನ್ ಮಗುನ ಹುಡುಕೊಂಡು ನಿನ್ ಹೆಂಡತಿ ಮುಂದೆ ಹೋಗಿ ನಿಲ್ಸೋಣ. ಪಾಪ ಅವಳು ಮಾಡ್ತಾರೆ ಶಿವನ ಪೂಜೆಗೆ ಅವಳು ವ್ರತ ಫಲಿಸುತ್ತೆ.
ನೀನು ನನ್ನ ಪಾಲಿಗೆ ದೆವ್ವ ಅಲ್ಲ, ದೇವರು. ದೇವರು ಆ ಶಿವ ಕಳಿಸಿದ್ದಾನೆ ನಿನ್ನ. ನೀನು ದೇವರು.
ದೇವ್ರು ಏನು ಅಂತ ಪಿಚಾಚಿಯಾಗಿ ತಿರುಗ್ತಾ ಇದ್ದೀನಿ. ನನಗೂ ಒಂದು ಮುಕ್ತಿ ಅಂತ ಬೇಕು. ನಿನ್ನ ಬಾಳೆ ಸರಿ ಮಾಡಿದ್ಮೇಲೆ ನನಗೆ ಮುಕ್ತಿ ಸಿಗೋದು. ಹ್ಮ್, ಅಷ್ಟೇ. ಇನ್ ಮುಂದೆ ನಾನು ಯಾರಿಗೂ ತೊಂದರೆ ಕೊಡಲ್ಲ. ನಿನ್ ಬಾಳೆ ಸರಿ ಮಾಡಿ ನಾನು ನನ್ನ ಜಾಗಕ್ಕೆ ಹೊರಟೋಗ್ತೀನಿ ಹೊರಟೋಗ್ತೀನಿ.
ನಿನ್ನಿಂದ ತುಂಬ ಉಪಕಾರ ಆಯಿತು. ಹಾಗಾದರೆ ನಾನು ನನ್ನ ಮಗು ಹುಡ್ಕಕ್ಕೆ ಹೋಗ್ಲಾ?
ನೋಡು, ನನಗೆ ಅನಿಸೋ ಮಟ್ಟಿಗೆ ಆ ಹುಡುಗ ಮಗು ಕರ್ಕೊಂಡು ಇದೇ ಊರಲ್ಲಿ ಇದ್ದ ಕಾಣೆ. ಅವನು ಬೇರೆ ಊರ್ ಕಡೆ ಇರ್ಬೋದು. ಅವನ ಫೋನ್ ಡೀಟೇಲ್ಸ್ ಚೆಕ್ ಮಾಡ್ಸಕ್ ಹಚ್ಚು. ಅವನ ಕಾಂಟ್ಯಾಕ್ಟ್ ಅಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನ ಚೆಕ್ ಮಾಡಿಸು. ಯಾಕಂದ್ರೆ ಈ ಊರಲ್ಲಿ ಯಾರಾದ್ರೂ ಒಬ್ರಾದ್ರೂ ಇದ್ದೇ ಇರ್ತಾರೆ. ಅದನ್ನ ನೀನ್ ಚೆಕ್ ಮಾಡಿಸು. ನಿಮ್ಮ ಅಮ್ಮನಿಗೆ ಬುದ್ಧಿನ ನಾನ್ ಕಲಿಸ್ ಬರ್ತೀನಿ.
ಸರಿ, ನಾನು ಬರಲಾ?
ಹೋಗಿ ಬಾ. ಏ ರೂಪಾ, ನಿನ್ನನ್ನ ಸುಮ್ಮನೆ ಬಿಡಲ್ಲ ಕಣೆ. ಅಷ್ಟೊಂದು ಮುಗ್ಧ ಹುಡುಗಿನ ಹ್ಮ್ ಪಾಪ ಹುಟ್ಟು ಹಸುಗೂಸನ್ನು ಓದು ಕೊಲ್ಲು ಅಂತ ಹೇಳ್ತೀಯಲ್ಲ, ನೀನ್ ಸಾಯ್ಬೇಕು, ಅವಳಲ್ಲ, ನೀನ್ ಸಾಯ್ಬೇಕು ಕಣೆ, ನೀನ್ ಸಾಯ್ಬೇಕು.
ವಾಕ್ ಮಾಡ್ತಾಯಿದ್ರೆ ಮೈಂಡಿಗೆ ಒಂಥರ ಫ್ರೆಶ್ ಅನಿಸುತ್ತೆ. ಸೊ ವಾಕ್ ಮಾಡಬೇಕು. ಹ್ಞೂ ಅಲ್ಲ, ಅವತ್ತು ಇಲ್ಲೇ ಇದೇ ಟೈಮಲ್ಲಿ ಏನೋ ಭಯ ಪಟ್ಟಂಗಾಯಿತು ನನಗೆ. ಈಗ ಹೊರಗೆ ಬರೋಕ್ಕೂ ಅಂಜಿಕೆ ಬರುತ್ತಪ್ಪ. ತುಂಬ ದಪ್ಪ ಆಗ್ತಿದೆ ನಾನು ಮನೇಲಿ ಕುತ್ಕೊಂಡು ತಿಂದು ತಿಂದು. ಒಂದು ಐದು ನಿಮಿಷ ವಾಕ್ ಮಾಡ್ತೀನಿ. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಖತ್ತಾಗವಳೆ, ಏ ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ, ಸುಮ್ಮನೆ ನಗ್ತಾಳೆ. ಬೇಡ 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 ಅಂದರು ಒಳಗೆ ಏನಕ್ಕೆ ನೋಡ್ತಾಳೆ.
ಕಪ್ಪು ಬಿಳಿ ಕಣ್ಣಿಲಲ್ಲಿ ಕಲರ್ಫುಲ್ ಕನಸುಗಳು, ಬ್ಯಾಚುಲರ್ ಲೈಫಿನಲ್ಲಿ ಬ್ಯೂಟಿಫುಲ್ ಆಸೆಗಳು. ಪಕ್ಕ ಬರ್ತಾಳೆ, ಓಹೋ ಪಪ್ಪಿ ಕೊಡ್ತಾಳೆ. ಉರಿ ಬಿಸಿಲು ತಂಪಾಯ್ತು ನಿನ್ನ ನಾ ನೋಡಲು, ಮೈಯೆಲ್ಲ ಹಗುರಾಯ್ತು.
ತಂಗಾಳಿಯಲ್ಲಿ ನಾನು ತೇಲಿ ಹೋದೆ, ನೀನೆಲ್ಲಿ ಇರುವೆ ಅಂತ ಹುಡುಕಿ ಬಂದೆ. ಓ ರೂಪ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಠಕ್ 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 ಠಕ್.
ಅಯ್ಯವ್ವ, ಯಾಕೋ ಭಯ ಆಗ್ತಾ ಇದೆಯಲ್ಲ, ಏನೋ ಒಂಥರ ಟುಡು ಟುಡು ಅಂತ ಸೌಂಡ್ ಬರ್ತಾ ಇದೆ. ಹ್ಞೂ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ U K Kannada cartoon channel. So ಈ ಚಾನಲ್ ಒಳಗೆ ನನ್ನ ಹೆಸರು ಕರುಳಿನ ಕುಡಿ ಸೀರಿಯಲ್ ಮಾಡ್ತಾ ಇದ್ದೀನಿ. ಇದರೊಳಗೆ ನನ್ನ ಹೆಸರನ್ನ ರೂಪಾ ಅಂತ ಇದು ಮಾಡ್ಕೊಂಡಿದ್ದೀವಿ. ಸೊ ನನ್ನ ಕತೆ ನಿಮಗೆ ಇದರೊಳಗೆ ಕೆಟ್ಟು ಅನ್ನಿಸ್ಬೋದು, ಆದರೆ ಪಾತ್ರಗಳು ಹಾಗಿರುತ್ತಲ್ವಾ, ಸೊ ಅದೇ ರೀತಿ ನಾನು ಮಾಡಬೇಕಾಗತ್ತೆ. ಇದು ಕರುಳಿನ ಕುಡಿ ಸೀರಿಯಲ್ನ ನಾನು ಮುಗಿಸ್ತಾ ಬರ್ತಾ ಇದ್ದೀನಿ. ಇನ್ನೊಂದು ನಾಲ್ಕು ಎಪಿಸೋಡ್ ಇದಾವೆ ಅಷ್ಟೇ. ಸೊ ಇನ್ನು ರಾಧನ್ ಮಗು ಸಿಕ್ಬಿಟ್ರೆ ಮುಗೀತು. ಹಾಗೆ ಗೌರಿ ಲೈಫು ಸೆಟ್ಲ್ ಆಗಿದೆ. ಅವಳು ಒಬ್ಬಳು ಕಾಡಕ್ಕೆ ಬಂದಿದ್ದಾಳಲ್ಲ, ಅದನ್ನು ಇನ್ನೊಂದು ಎರಡು ಎಪಿಸೋಡ್ ಒಳಗೆ ಮುಗಿಸ್ಬಿಡ್ತೀನಿ. ಹಂಗೆ ನಾನು ಒಂದು ನಿಮಗೆ ಹಾರರ್ ಬೇಕಾ ಅಥವಾ ಕಾಮಿಡಿ ಬೇಕಾ, ಅಕ್ಕ ತಂಗಿ ಕತೆ ಬೇಕಾ, ಯಾವುದು ಬೇಕು ಅಂತ ಕೇಳ್ತಾ ಇದ್ದೀನಿ. ಒಂದು ಹೊಸ ಕತೆನ ಮಾಡ್ತೀನಿ, ನೀವು ಯಾವ್ದು ಕಾಮೆಂಟ್ ಮಾಡ್ತೀರಲ್ಲ, ಸೊ ಆ ಕತೆನ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮಗೆ ಇಷ್ಟ ಆದರೆ ಸಾಕು. ಬನ್ನಿ, ಈ ಕತೆನ ಇನ್ನೊಂದು ನಾಲ್ಕು ಎಪಿಸೋಡ್ ಇದ್ದಾವೆ ಅಷ್ಟೇ, ಮುಗಿಸ್ಬಿಡ್ತೀನಿ. ರಾಧನ ಅತ್ತೆಗೆ ಬುದ್ಧಿ ಕಲಿಸೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡ್ರಿ, ನೀವು ಯಾರಾದ್ರೂ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ನನಗೆ ಬೇಗ ಬೇಗ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಮಾಡ್ರಿ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ. <laughs> ಸುಮ್ಮನೆ ತಮಾಷೆ ಮಾಡ್ಬೇಡಿ. ನಿಮಗೆ ಈ ಕತೆ ಇಷ್ಟ ಆದ್ರೆ ಸಾಕು. ಹಂಗೆ ಈ ಕತೆಗೆ ಹೇಗೆ ಅನಿಸ್ತು, ಈ ಕತೆನ ಸ್ಟಾರ್ಟ್ ಮಾಡಿದಾಗಿಂದ ನಿಮ್ಗೆ ಹೇಗೆ ಅನಿಸ್ತು ಅಂತ ನಮ್ಮ ಕಾಮೆಂಟ್ ಒಳಗೆ ತಿಳಿಸಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವ ಹೊಸ ಕತೆ ಬೇಕು ಅಂತ ಹೇಳಿ.
ನನ್ನ ಹತ್ರ ಒಂದು ನಾಲ್ಕು ಕತೆ ಇದ್ದಾವೆ. ಸಿಸ್ಟರ್ ಆ್ಯಂಡ್ ಸಿಸ್ಟರ್ ಕತೆ ಅಂದರೆ ಅಕ್ಕ ತಂಗಿ ಕತೆ ಇದೆ, ಅತ್ತೆ ಸೊಸೆ ಕತೆ ಇದೆ, ದಿನನಿತ್ಯದ ಜೀವನದ ಕತೆ ಇದೆ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಸೊ ನಾನು ಅದನ್ನ ಕತೆ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಹೇಳಿ. ಅಕ್ಕ ತಂಗಿ ಸ್ಟೋರಿ ಬಗ್ಗೆನಾ, ಅಕ್ಕ ತಂಗಿ ಜಗಳದು ಮತ್ತು ಡೈಲಿ ಕಾಮಿಡಿ ಕತೆಗಳ ಬಗ್ಗೆ ಯಾವ ರೀತಿ ನಿಮ್ಗೆ ಬೇಕು ಅನ್ನೋದು ಕಾಮೆಂಟ್ ಮಾಡಿ. ಆ ಕಾಮೆಂಟ್ ಮೂಲಕ ನಂಗೆ ತಿಳಿಸಿದ್ರೆ ನಾನು ಕತೆನ ಸ್ಟಾರ್ಟ್ ಮಾಡ್ತೀನಿ. ಸೊ ಏನು ಸೌಂಡ್ ಬರ್ತಾ ಇದ್ದಿಲ್ಲಪ್ಪ, ಅಲ್ಲ ಏನು ಒಂಥರ ಸೌಂಡ್ ಬರ್ತಾ ಇದೆ. ಅಯ್ಯೋ ದೇವ್ರೆ, ಯಾರು ಹೊಡೆದ್ರು ನನ್ನ? ಯಾರು ಯಾರಿದ್ದೀರಾ ಇಲ್ಲಿ? ಯಾರಿದ್ದೀರಾ? ಅಮ್ಮ, ಕಣ್ಣೆಲ್ಲ ಊದ್ಕೊಂಡ್ಬಿಡ್ತು. ಯಾವ ರೀತಿ ಗೊತ್ತಿದ್ರಮ್ಮ ನನ್ನ ಕಣ್ಣಿಗೆ? ಅಯ್ಯೋ ದೇವ್ರೆ, ಕೂದ್ಲ ಕೂದ್ಲ, ಅಯ್ಯೋ ನನ್ನ ತಲೆ ಹಿಡಿದ್ಬಿಡ್ತಾರೆ, ನನ್ನ ತಲೆ ಬಿಡಿ. ಅಯ್ಯೋ ದೀಪಕ್ ಇನ್ನೂ ಬಂದಿಲ್ಲ ರೀ ರೀ. ಅತ್ತೆ ಮಾವನ ಊರಲ್ಲಿದ್ದಾರೆ, ಅಪ್ಪಡ ಖುಷಿ ರಾಧಾನು ಅಲ್ಲಿದ್ದಾಳೆ. ಛೇ ಛೇ, ನನ್ನ ಹಣೆ ಬರ ರೀ. ಅಯ್ಯೋ ಇವರು ಕೂಡ ಇಲ್ಲ, ಇವ್ರು ನೋಡ್ಕೊಂಡೇ ಇಲ್ಲದನ್ನ ಯಾರೋ ಬಂದಿದ್ದಾರೆ. ಯಾರು ಯಾರದು? ಅಮ್ಮ, ನನ್ನ ಕೂದ್ಲು ಹಿಡ್ಕೊಂಡು ಯಾರೋ ಮೇಲ್ ತೇಲಾಡಿಸ್ತಾ ಇದ್ದಾರಲ್ಲಮ್ಮ.
ಅಯ್ಯೋ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅಯ್ಯೋ ನೀರಿದ್ದಾವೆ, ನೀರು. ಅಯ್ಯೋ ನೀರಲ್ಲಿ ಒಗೆದು ಬಿಡ್ತಾರೆ ಈ ಸರಿ ರಾತ್ರಿಲಿ, ತಂಡಿ ಬೇರೆ. ಅಯ್ಯೋ ಅಯ್ಯೋ ಬೇಡ ಬೇಡ. ಯಾರದು? ನಿಮ್ಮ ಕೈ ಮುಗಿತೀನಿ, ಹೇಳಿ ಯಾರದು ಯಾರದು? ನನ್ನ ತಪ್ಪಾಯ್ತು, ಏನಾದರೂ ತಪ್ಪು ಮಾಡಿದ್ರೆ ಕ್ಷಮೆ ಇರಲಿ, ಹೇಳಿ ಯಾರದು? ಅಯ್ಯೋ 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 ಶಿವನೇ, ಕೈ ಬಿಟ್ಬಿಟ್ರಲ್ಲಪ್ಪ. ಅಮ್ಮ, ಅಯ್ಯೋ ನನ್ನ ಸೊಂಟ. ಅಯ್ಯೋ ಶಿವನೇ, ನನ್ನ ನೀರೆಲ್ಲ ಒಗೆದು ಬಿಟ್ರಲ್ಲಪ್ಪ. ಯಾರದು ಯಾರದು? ನನ್ನ ಕಣ್ಣೆ ಕಾಣಿಸಿ ಯಾರದು? ಅಮ್ಮ ಅಮ್ಮ, ಈ ಈ ರಾತ್ರಿಲಿ ಅಯ್ಯೋ ನನ್ನ ಸೊಂಟನೇ ಹಿಡ್ಕೊಂಡ್ಬಿಡ್ತಪ್ಪ. ಅಯ್ಯೋ ರೀ, ಎಲ್ಲಿದ್ದೀರಾ ರೀ? ರೀ ಬೇಗ ಬನ್ನಿ, ಇಲ್ಲೇನೋ ಭೂತ ಏನೋ ಬಂದಿದೆ, ಬನ್ನಿ ರೀ ಬನ್ನಿ. ನಾನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎತ್ತಿ ಎತ್ತಿ ಹೋಗಿತ್ತದೆ, ಬೇಗ ಬನ್ನಿ ರೀ. ಅಮ್ಮ, ಇನ್ನು ಮುಂದೆ ಹೊರಗೆ ಬರಲ್ಲ ನಾನು. ಯಾರದು ಯಾರದು? ಬಿಡಿ ನನ್ನ.
ಯಾರು ಬರಲ್ಲ ಇಲ್ಲಿ. ಹ್ಮ್, ನಾನೆಲ್ಲ ನೋಡ್ಕೊಂಡೇ ಬಂದಿದ್ದೀನಿ. <laughs> ನಿನ್ ಗಂಡನೂ ಬರಲ್ಲ, ಯಾರು ಒಳಗ್ ಬರಕ್ಕಾಗಲ್ಲ ಇಲ್ಲಿ.
ಅಯ್ಯೋ ಮಳೆ ಬರ್ತಾ ಇದೆ, ಪ್ಲೀಸ್ ಯಾರದು? ನನ್ನ ಬಿಟ್ಬಿಡಿ, ನಾನು ಒಳಗೆ ಹೋಗ್ತೀನಿ. ಮಳೆ ಬರ್ತಾ ಇದೆ, ಬಿಟ್ಬಿಡಿ ನನ್ನ. ಅಮ್ಮ,
ಏಯ್, ನಿಜ ಹೇಳು, ನಿಜ ಹೇಳು.
ಯಾರು ನೀನು? ನನ್ನ ಕಣ್ ಮುಂದೆ ಕಾಣುವಲೆ. ನನ್ನ ಕೈ ಬಿಡು, ನನ್ನ ಕೈ ಬಿಡು. ಏನು ನಿಜ ಹೇಳಬೇಕು, ಏನು ನಿಜ ಹೇಳಬೇಕು?
ನಾನ್ ನಿನ್ ಕಣ್ ಮುಂದೆ ಬಂದ್ರೆ ಎದೆ ಹೊಡ್ಕೊಂಡು ಸತ್ತೋಗ್ತೀಯ. <laughs> ನಿಜ ಹೇಳಿ ನೋಡು, ನಿನ್ ಕಣ್ ಮುಂದೆನೆ ಬಂದಿದ್ದೀನಿ. <laughs>
ಅಯ್ಯೋ ದೇವ್ರೆ, ಅಯ್ಯೋ ಅಯ್ಯೋ ಭೂತ, ಅಯ್ಯೋ ಭೂತ, ಅಯ್ಯೋ ಭೂತ.
ಹೌದು ಕಣೆ, ನಾನೇ ಭೂತ. <laughs> ನಾನು ಯಾರು ಅಂತ ಗೊತ್ತಾಯ್ತಾ?
ಇಲ್ಲ ಇಲ್ಲ, ಯಾರು ನೀನು? ಯಾರು? ನನ್ನ ಯಾಕೆ ಕಾಡ್ತಾ ಇದೆಯಾ? ನನ್ನಿಂದ ಏನು ತಪ್ಪಾಗಿದೆ ನಿನಗೆ? ನಾನು ಏನು ಅಂತ ತಪ್ಪು ಮಾಡಿದ್ದೀನಿ? ನಾನು ಕೆಟ್ಟವಳಲ್ಲ, ನಾನು ತುಂಬ ಒಳ್ಳೆಯವಳು, ನನ್ನ ಬಿಟ್ಬಿಡು.
ರಾಕ್ಷಸಿ, ನೀನು ಒಳ್ಳೆಯವಳ? ಚೀಚಿ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನನಗೆ ದೆವ್ವಾಗಿ ಕರುಣೆ ಇದೆ, ನೀನು ಮನುಷ್ಯರಾಗಿ ಕರುಣೆ ಇಲ್ಲ ಅಂದ್ರೆ ನೀನು ಒಂದು ಹೆಣ್ಣ. ಥೂ ನಿನ್ ಜನ್ಮಕ್ಕೆ.
ನಾನೇನಂತ ತಪ್ಪು ಮಾಡಿದ್ದೀನಿ?
ನಿಜ ಹೇಳ್ತೀಯ, ಎತ್ತಿ ಸ್ವಿಮ್ಮಿಂಗ್ ಪೂಲ್ ಹಾಕಿ ಹತ್ತಿಕ್ ಬಿಡ್ಲಾ?
ಆವಾಗಿಂದ ನಿಜ ಹೇಳು ನಿಜ ಹೇಳು ಅಂತ ಇದೆ, ಏನು ನಿಜ ಹೇಳಬೇಕು?
ಹೇಳೇ ನಿಜನಾ?
ಏನು ನಿಜ ಹೇಳಿ? ಬಿಡು ಬಿಡು ನನ್ನ ಕೂದಲ.
ಏಯ್, ನಿನ್ ಮೊಮ್ಮಗು ಎಲ್ಲಿದೆ ಹೇಳೇ?
ನನ್ನ ಮೊಮ್ಮಗುನ? ನೀನು ಯಾರು? ನನ್ನ ಮೊಮ್ಮಗನ ಕೇಳಕ್ಕೆ ನೀನು ಯಾರು?
ನಾನು ಅವಾಗ ನಿನ್ ಮಗನ್ ಮೈಯಲ್ಲಿ ಬಂದಿದ್ದಲ್ಲ ದೆವ್ವ, ಅದೇ ದೆವ್ವ ನಾನು. ಹ್ಮ್ ಅವಾಗ ನಿನ್ ಮಗ ನನಗೆ ನನ್ನ ಸಾವಿಗೆ ನ್ಯಾಯ ಕೊಡಿಸ್ದ, ನನಗೆ ನನ್ನ ತ- ಮನೆಯವ್ರಿಗೆಲ್ಲಾನು ಅವ್ರ ಕಷ್ಟನ ಬಗೆಹರಿಸ್ದ, ಅವ್ರಿಗೊಂದು ಮನೆ ಮಾಡ್ಕೊಟ್ಟ. ನನ್ನ ತಾಯಿ ನಮ್ಮ ಅಜ್ಜಿ ಎಲ್ಲ ಸುಖವಾಗಿದ್ದಾರೆ. ಈಗ ಅವನ ಕಷ್ಟ ಬಂದಿದೆ, ಅವನ ಮಗು ಅವನಿಗೆ ಹತ್ರನೇ ಇಲ್ಲ. ಹೇಳು, ಅವನ ಮಗುನ ಏನ್ ಮಾಡ್ದೆ? ಬಾಯ್ ಬಿಡು. ಹೇಳು, ಅವನ ಮಗುನ ಏನ್ ಮಾಡ್ದೆ? ನಿಜ ಹೇಳೆ, ಬಾಯ್ ಬಿಡು.
ಇಲ್ಲ, ನಾನು ನಿಜನೇ ಹೇಳ್ತಾ ಇದ್ದೀನಿ. ಮಗು ಡೆಲಿವರಿ ಟೈಮಲ್ಲಿ ಹೊಟ್ಟೆ ಪೆಟ್ಟು ಬಿದ್ದು ಮಗು ಸತ್ತೋಗಿದೆ. ನಾನೇನು ಮಾಡಿಲ್ಲ.
ನಿಜ ಹೇಳ್ತೀಯಾ ಅಥವಾ ಬೆಂಕಿ ಮೇಲೆ ತರ್ಲಾ?
ಅಯ್ಯೋ ಬೆಂಕಿ ಬೆಂಕಿ, ಬೇಡ ಬೇಡ, ಸುಡ್ತಾ ಇದೆ ಸುಡ್ತಾ ಇದೆ, ಬಿಡು ನನ್ನ, ನನ್ನನ್ನು ಬಿಡು ಪ್ಲೀಸ್, ನಿನ್ನ ಕೈ ಮುಗಿತೀನಿ, ನನ್ನನ್ನು ಬಿಡು, ತಪ್ಪಾಯ್ತು ತಪ್ಪಾಯ್ತು, ನನ್ನನ್ನು ಬಿಡು.
ಹಾಗಾದ್ರೆ ನಿಜ ಬೊಗಳು, ನಿಜ ಬೊಗಳವರೆಗೂ ನಿನ್ನ ಮೈಗೆ ಇಲ್ಲಾಂದ್ರೆ ಬೆಂಕಿ ತಾಕಿಸ್ಬಿಡ್ತೀನಿ. ನೋಡ್ದ್ಯಾ ಹೇಗಿದೆ ಬೆಂಕಿ ಮಳೆ? ಬಾಯ್ ಬಿಟ್ಕೊಂಡು ಹ್ಮ್ ನಿಂತಿದೆಯಲ್ಲ, ಬೇಗ ನಿಜ ಹೇಳು ಮಗು ಎಲ್ಲಿದೆ ಅಂತ.
ಅದು ಅದು ನೀನು ಮೊದಲು ಬೆಂಕಿ ಆರಿಸು, ನಾನು ಹೇಳ್ತೀನಿ, ನೀನು ಮೊದಲು ಬೆಂಕಿ ಆರಿಸು.
ಬೊಗಳೇ ಬೊಗಳು.
ನನ್ನ ತಲೆ ಬಿಡು, ನನ್ನ ತಲೆ ಬಿಡು.
ಬೊಗಳು.
ಆ ಮಗು ಆ ಮಗು ಆ ಮಗು ಆವಾಗಲೇ ಸತ್ತೋಯ್ತು, ಅದಕ್ಕೆ ಅದನ್ನು ಅಲ್ಲೇ ಮಣ್ಣು ಕೊಟ್ಬಿಟ್ವಿ.
ಮತ್ತೆ ಸುಳ್ಳು, ಮತ್ತೆ ಸುಳ್ಳು ಹೇಳ್ತೀಯ ನಿನ್ನ?
ಇಲ್ಲ ಇಲ್ಲ, ನಿಜಾನೇ ಹೇಳ್ತೀನಿ, ನನ್ನ ತಪ್ಪಿನ ಅರಿವು ನನಗಾಗಿದೆ. ಹ್ಞೂ ಮಗು ಅದು ನಾನೇ ಮಾಡಿದ ತಪ್ಪು. ಗಂಡು ಮಗು ಹುಟ್ಟಿದ್ರೆ ಇಟ್ಕೊಳ್ಳೋಣ, ಹೆಣ್ಮಗು ಹುಟ್ಟಿದ್ರೆ ಬೇಡ ಅಂಥೇಳಿ ಆ ಮಗುನ ಆ ಕಂಪೌಂಡರ್ ಇದಾನಲ್ಲ ಹಾಸ್ಪಿಟ್ಲ್ ಒಳಗೆ, ಕಂಪೌಂಡಿಗೆ ಅವನಿಗೆ ಆ ಮಗುನ ಎಲ್ಲಾದರೂ ಹೋಗಿ ಹೊಳೆಲಾದರೂ ಅಥವಾ ಎಲ್ಲರೂ ಬೆಟ್ಟದ ಮೇಲಿಂದ ಚೆಲ್ಲಿ ಕೊಂದ್ಬಿಡು ಅಂತ ಹೇಳಿದೆ. ನಂದೇ ತಪ್ಪು.
ಅಯ್ಯೋ ಚಂಡಾಳಿ, ಹಾ ಸೊಸೆ ಮೇಲಿರೋ ಸಿಟ್ಟಿಗೆ ಒಂದು ಕೂಸು ಅನ್ನೋದು, ಒಂದು ಜೀವ ಅನ್ನೋದು ನಿನಗೆ ಅರಿವಿಲ್ಲೇನೆ? ಒಂದು ಜೀವನ ಕೊಂದು ಆ ಆ ಜೀವನ ಅಳೋ ಹಂಗ್ ಮಾಡ್ತೀರಲ್ಲ. ದೇವ್ರು ಕೊಟ್ಟಿದ್ದನ್ನ ಕೊಲ್ಲೋದಕ್ಕೆ ಅಧಿಕಾರ ಯಾರೇ ಕೊಟ್ರು ನಿಮ್ಗೆ? ಯಾರೇ ಕೊಟ್ರು? ನಿನ್ ಮಗ ಈ ವಿಷಯ ಗೊತ್ತಾದ್ರೆ ನೀನ್ ಸುಮ್ಮನೆ ಬಿಡ್ತಾನೇನೆ?
ಈಗ ಅದು ಗೊತ್ತೇ ಆಗಲ್ಲ, ನನ್ನ ತಪ್ಪಾಗಿದೆ, ನನ್ನನ್ನು ಬಿಟ್ಬಿಡು, ನನ್ನ ಮಗನಿಗದು ಈ ವಿಷಯ ಹೇಳಕ್ಕೆ ಹೋಗ್ಬೇಡ.
ರಾಕ್ಷಸಿ, ನಿನ್ ಮಗನ್ಗೆ ಈ ವಿಷಯ ಎಲ್ಲ ಗೊತ್ತಾಗಿ ಅವನ್ನ ಭೇಟಿಯಾಗಿ ನಾನು ನಿನ್ನ ಬುದ್ಧಿ ಕಲ್ಸಕ್ಕಂತ ಇಲ್ಲಿ ಬಂದಿರೋದು. ಯಾವತ್ತೂ ನಿನ್ ಮಗ ನಿನ್ನ ಕ್ಷಮಿಸಲ್ಲ, ಇನ್ ನಿನ್ನ ಹತ್ರ ಬರೋದಿಲ್ಲ. ನಿನ್ನ ಕತೆ ಇಲ್ಲಿಗೆ ಮುಗೀತು. ಇನ್ ನಿನ್ ತಾಯಿ ಋಣನೇ ಬೇಡ ಅಂತ ನಿನ್ ಮಗ ಹೋಗಿದ್ದಾನೆ. ಅವನ ಬದಲು ಬುದ್ಧಿ ಕಲ್ಸಕ್ಕೆ ನಾನ್ ಬಂದಿದ್ದೀನಿ. ಯಾಕಂದ್ರೆ ಹೆತ್ತ ಮಗನಿಗೆ ತಾಯಿಗೆ ಶಿಕ್ಷೆ ಕೊಡಕ್ ಬರಲ್ವಲ್ಲ, ಅದಕ್ಕೆ ನಿನಗೆ ನೀನ್ ಮಾಡಿದ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು, ನೀನು ಜೈಲಿಗೆ ಸೇರ್ಲೇಬೇಕು. ಆದ್ರೆ ನಾನು ಜೈಲಿಗೆ ಸೇರ್ಸಕ್ಕಾಗಲ್ಲ, ನಾನು ದೆವ್ವ ಅನ್ನೋದನ್ನು ಯಾರೂ ನಂಬಲ್ಲ. ಆದ್ರೆ ನಾನು ಸೇರ್ಸೋ ಕಾಲಕ್ಕೆ ಸೇರಿಸ್ತೀನಿ, ನಿನ್ನ ತಪ್ಪಿಗೆ ನಿನಗೆ ಅರಿವು ಮಾಡೇ ಮಾಡ್ತೀನಿ. ಹ್ಮ್ ನಿನ್ನನ್ನ ಈಗ ಯಾಕೆ ಸುಮ್ಮನೆ ಬಿಡ್ತಾ ಇದ್ದೀನಿ ಅಂದ್ರೆ, ನೀನು ನನ್ನ ಸಾವಿಗೆ ಕಾರಣ ಆದ ಸಾವು ಅವನ್ನೆಲ್ಲ ಸದೆ ಬಡಿದ ದೀಪಕನ ತಾಯಿ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಇವತ್ತು ನನ್ನ ಜೊತೆನೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನ.
ನನ್ನ ತಪ್ಪಾಯಿತು, ನನ್ನ ತಪ್ಪಿನ ಅರಿವು ಆಯಿತು. ನಾನು ಒಂದು ಹೆಣ್ಣನ್ನೋದು ಮರೆತು ನನ್ನ ಸೊಸೆಗೂ ತುಂಬ ಕಾಟ ಕೊಟ್ಟೆ. ಹೆಣ್ಣು ಹಡದ್ಲು ಅನ್ನೋಕೆ ಆ ಮಗುನು ತುಂಬ ತೊಂದರೆಗೆ ಇದು ಮಾಡಿದೆ. ನನ್ನ ತಪ್ಪಾಯಿತು. ನನ್ನ ಸೊಸೆ ಕಾಲಿಗೆ ಬಿದ್ದು ನಾನು ಕ್ಷಮೆ ಕೇಳ್ತೀನಿ, ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ತೀನಿ. ನನ್ನ ಮೊಮ್ಮಗು ಸೊಸೆ ಮೇಲಿನ ಸಿಟ್ಟಿಗೆ ನನ್ನ ಮೊಮ್ಮಗನು ನಾನು ಕೊಂದುಬಿಡು ಅಂತ ಹೇಳಿದೆ. ಕೊಲ್ಲಕ್ಕೆ ಅವ್ನು ದುಡ್ಡು ಕೊಟ್ಟೆ. ನಾನು ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು.
ಎಲ್ಲ ಮುಗಿದ್ಮೇಲೆ ಈ ಕನ್ನಡ ಸೂಸಿದ್ರೆ ಏನ್ ಮಾಡೋದು? ಹ್ಮ್ ನಿನ್ ತಪ್ಪಿನ ಅರಿವು ನಿನಗಾಯ್ತಲ್ಲ, ಸಾಕು. ಇದನ್ನೇ ನಾನು ಬುದ್ಧಿ ಕಲ್ಸಕ್ಕಂತ ಬಂದಿದ್ದು. ನಾನ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಹ್ಮ್ ಇನ್ ಮುಂದೆ ಯಾವತ್ತೂ ನಿನ್ ಸೊಸೆನ ತಪ್ಪಾಗಿ ತಿಳ್ಕೊಬೇಡ. ಆಮೇಲೆ ಅವಳು ತುಂಬಾ ಒಳ್ಳೆಯವಳಿದ್ದಾಳೆ. ನಿನ್ನ ಮಗು, ನಿನ್ನ ಮೊಮ್ಮಗು ಬದುಕಿದೆ, ಅದನ್ನು ಹುಡುಕಕ್ಕೆ ಹೋಗಿದ್ದಾನೆ. ಆ ನೀನ್ ಯಾರು ದುಡ್ಡು ಕೊಟ್ಟು ಅವನು ಎಲ್ಲಿದ್ದಾನಂತ ನೀನು ಪತ್ತೆ ಹಚ್ಚಬೇಕು. ಆ ಮಗುನ ಹುಡುಕಿ ನೀನೇ ತಂದು ಕೊಟ್ರೆ ನಿನಗೆ ಇನ್ನೂ ನಿನ್ನ ಮಗ ನಿನ್ನನ್ನು ನಂಬ್ತಾನೆ. ಹೋಗು. ಈ ವಿಷಯ ನೀನೇ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಹಂಗೆ ಆ ಭರತ್ ಭರತ್ ಇನ್ಸ್ ಇನ್ಸ್ಪೆಕ್ಟರ್ಗೂ ಗೊತ್ತಾಗಿದೆ. ಹ್ಮ್ ಅವನ ಇನ್ಸ್ಪೆಕ್ಟರು ನಿನ್ನನ್ನ ದೀಪಕನ ತಾಯಿ ಅಂತ ಸುಮ್ಮನೆ ಬಿಟ್ಟಿದ್ದಾನೆ. ನಿಮ್ಮ ಮನೆ ಕೆಲಸ ಇದು ವಿಷಯ ನೀವೇ ಬಗೆಹರಿಸ್ಕೊಳ್ಳಿ ಅಂತ. ಇಲ್ಲ ಅಂದಿದ್ರೆ ನಿನ್ನನ್ನ ಇವಾಗ ಹೋಗಿ ಜೈಲ್ ಕಂಬಿಲ್ ಬಿಡ್ತಿದ್ದೆ. ಹುಷಾರ್, ಇದೇ ತಾನೆ. ಇನ್ ಮುಂದೆ ರಾಧಾಗೆ, ರಾಧನ್ ಮಗುನಿಗೆ ತೊಂದರೆ ಆದ್ರೆ ನಾನು ಯಾವತ್ತೂ ನೀನ್ ಬಿಡಲ್ಲ, ನನ್ನ ಜೊತೆನೆ ಓದ್ಬಿಡ್ತೀನಿ.
ನನ್ನ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡು. ನೀನು ದೆವ್ವ ಆಗಿ ನಿನಗಿಷ್ಟು ಒಳ್ಳೆ ಬುದ್ಧಿ ಇದೆ, ನಾನು ಮನುಷ್ಯಳಾಗಿ ದೆವ್ವ ಆಗಿಬಿಟ್ಟೆ, ಬ್ರಹ್ಮ ಪಿಶಾಚಿ ಆದೆ. ನನ್ನ ತಪ್ಪಾಯಿತು, ನನ್ನ ತಪ್ಪಿನ ಅರಿವು ನನಗೆ ಆಗಿದೆ. ಇನ್ನು ಮುಂದೆ ನನ್ನ ಸೊಸೆ, ನನ್ನ ಮೊಮ್ಮಗು, ನನ್ನ ಮಗನ ನಾನು ಚೆನ್ನಾಗೇ ನೋಡ್ಕೋತೀನಿ. ಹಾಗೆ ನಮ್ಮ ಅತ್ತೆ ಮಾವನು ನಾನು ಚೆನ್ನಾಗಿ ನೋಡ್ಕೋತೀನಿ. ನನ್ನ ತಪ್ಪಾಗಿದೆ, ನನ್ನ ಕ್ಷಮಿಸ್ತೀಯಲ್ವಾ?
ಆಯ್ತು, ನನ್ನ ಕ್ಷಮೆ ನಿನಗಿದೆ. ನಾನು ಬರ್ತೀನಿ. ಇನ್ನು ರಾಧನಿಗೆ ತೊಂದರೆ ಕೊಡಬೇಡ. ಆ ಮಗುನ ಹುಡುಕೋ ಜವಾಬ್ದಾರಿ ನಿಂದು ಆಗಿರ್ಲಿ, ನಂದು ಆಗಿರುತ್ತೆ. ನಾನು ಹುಡುಕ್ತೇನೆ. ಹೋಗು, ನೀನು ಆ ಮಗುನ ಹುಡುಕು, ನಾನು ಆ ಮಗುನ ಹುಡುಕಿ ನನಗೆ ಸಿಕ್ಕರೆ ನಾನು ದೀಪಕ್ಕೆ ಹೇಳ್ತೀನಿ. ಸರಿ, ನಾನು ಬರ್ತೀನಿ. ನಿನಗೆ ಬುದ್ಧಿ ಕಲಿಸಿದ್ದಾಯ್ತು, ನಾನು ಬಂದ ಕೆಲಸನೂ ಮುಗೀತು.
ನಾನು ಏನು ಮಾಡಬೇಕು ಈಗ? ಎಲ್ಲಿ ಹೋಗಬೇಕು ಅಂತಲೇ ತಿಳಿತಾ ಇಲ್ಲ.
ಏನು ಮಾಡಕ್ ಹೋಗ್ಬೇಡ, ನಿನ್ನ ಮೈಯಲ್ಲಿ ನಾನು ಸೇರ್ತೀನಿ. ಹೋಗಿ ಆ ಹುಡುಗನ ಬುದ್ಧಿ ಕಲ್ಸೋಣ.
ಸರಿ.
ನೋಡು, ನಿನ್ ಮೈಯಲ್ಲಿ ಸೇರಿ ನಾನು ಅವನಿಗೆ ಬುದ್ಧಿ ಕಲಿಸ್ತೇನೆ.
ಆಯಿತು, ನಾನು ಮಾಡಿದ ತಪ್ಪಿಗೆ ನನ್ನ ಮೈಯಲ್ಲಿ ಸೇರಿ ಅವ್ನ ಬುದ್ಧಿ ಕಲಿಸು. ಆದರೆ ಬುದ್ಧಿ ಕಲಿಸಿದ್ಮೇಲೆ ನಾನು ಬಿಟ್ಟು ಹೋಗ್ತೀಯ ತಾನೇ?
ನಾನು ಇರ್ತೀನಿ ಅಂದ್ರೂ ಆ ದೇವರು ನನ್ನ ಇಡಲ್ಲ ಇಲ್ಲಿ. ನನ್ನ ಕೆಲಸ ಮುಗಿತಂದ್ರೆ ನಾನು ತಾನಾಗೆ ದೇವ್ರು ಕರ್ಕೋತ ನಾನು ಹೋಗ್ತೀನಿ.
ಸರಿ ಆಯಿತು. ಹ್ಞೂ, ಆ ಮಗುನ ತಗೋತೀಯ? ಹೋಗ್ತೀನಿ ಹೋಗ್ತೀನಿ ಈಗ. ಆ ಮಗು ಎಲ್ಲಿದೆ ಅಂತ ತಿಳ್ಕೊಂಡು ಆಮೇಲೆ ಪತ್ತೆ ಹಚ್ತೀನಿ. ಹ್ಞೂ, ನನ್ನ ಸೊಸೆ ಹತ್ರ ನಾನೇ ಓದ್ಕೊಡ್ತೀನಿ. ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರು, ಈ ಕತೆ ಮೂಲಕ ನಾನು ನಿಮ್ಗೆ ತಿಳಿಸೋದಂದ್ರೆ ಏನಂದರೆ, ಇದು ಕೇವಲ ಕಾಲ್ಪನಿಕ ಮಾತ್ರ, ಇದು ಯಾವ ವ್ಯಕ್ತಿಗಾಗಲಿ ಕತೆಗಾಗಲಿ ಸಂಬಂಧಿಸಿದ್ದಲ್ಲ. ಸೊ ಹಂಗೆ ಮನೋರಂಜನೆಗೋಸ್ಕರ ನಾನು ಈ ಕತೆ ಮಾಡ್ತಾಯಿದ್ದೀನಿ. ನನ್ನ ತಲೆಯಲ್ಲೇ ನಾನೇ ಈ ರೀತಿ ಕತೆನ ಕ್ರಿಯೇಟ್ ಮಾಡಿಬಿಟ್ಟು ಕತೆನ ಮಾಡಿದ್ದನ್ನು ನಿಮ್ಗೆ ಹೇಗೆ ಅನ್ನಿಸ್ತು, ಯಾವ ರೀತಿ ಅನ್ನಿಸ್ತು ಅಂತ ನನಗಂತೂ ಗೊತ್ತಿಲ್ಲ. ಒಂದು ಹೆಣ್ಣು ಯಾವ ರೀತಿ ಹುಟ್ಟುತ್ತಾಳೆ, ಯಾವ ರೀತಿ ಬೆಳೀತಾಳೆ ಅನ್ನೋದನ್ನು ನಾನೀಗ ಒಂದು ಸ್ವಲ್ಪ ಕಥೆಯಲ್ಲಿ ಹೇಳ್ತೀನಿ. ಈಗ ನಾನು ಒಂದು ಹೆಣ್ಣು, ನನಗೂ ಒಂದು ಹೆಣ್ಣು ಮಗಳಿದೆ. ಹಾಗೆ ನಾನು ಹೆಣ್ಣಾದಾಗಲೇ ಮಕ್ಕಳನ್ನ ಹಡಿಬೋದು. ಈಗ ಮನೆಗೆ ಬಂದ ಸೊಸೆನ ನನಗೆ ಇಲ್ಲಪ್ಪ ನಂಗೆ ನೀ ಹೆಣ್ಣೆ ಹಡಿಬೇಡ ಗಂಡೇ ಹಡ್ಕೊಡು ಅಂದರೆ ಹೇಗಾಗುತ್ತೆ? ಗಂಡು ಮಗುನೂ ಆಗಬೇಕು, ಹೆಣ್ಮಗುನೂ ಆಗಬೇಕು. ಇದು ಸೃಷ್ಟಿಯ ನಿಯಮ. ಒಂದು ಹೆಣ್ಣು ಹುಟ್ಟಿದ ಮೇಲೆ ಇನ್ನೊಂದನ್ನು ಗಂಡು ಮಗುನೂ ಹಡಿಯೋಕ್ಕಾಗೋದು, ಹೆಣ್ಮಗುನೂ ಹಡಿಯೋಕ್ಕಾಗೋದು. ಇಲ್ಲ ನಿನ್ನ ಗಂಡೇ ಹಡಿಬೇಕು ಅನ್ನೋಕ್ಕೆ ಅದು ಮಿಷಿನೂ ಅಲ್ಲ, ಯಂತ್ರನೂ ಅಲ್ಲ, ಅದು ದೇವರು ಕೊಟ್ಟ ವರ ಇರುತ್ತೆ. ಅದನ್ನು ನಾವು ಯಾವತ್ತೂ ಭ್ರೂಣ ಹತ್ಯೆ ಮಾಡಬಾರ್ದು, ಅದು ಮಹಾಪಾಪ. ಹೆಣ್ಮಕ್ಳನ್ನ ಅಲ್ಲಿ ಬಿಸಾಕೋದು, ಇಲ್ಲಿ ಬಿಸಾಕೋದು, ಈಗಿನ ಕಾಲದಲ್ಲಿ ಅತ್ಯಾಚಾರ ಭಾಳ ಕೆಟ್ಟ ಕೆಟ್ಟದಾಗಿ ನಡೀತಾ ಇದೆ. ಇದನ್ನೆಲ್ಲ ತಡೆಗಟ್ಟಬೇಕು ಅಂದರೆ ನಾವು ನಮ್ಮ ಹೆಣ್ಮಕ್ಳನ್ನ ನಾವು ರಕ್ಷಣೆ ಮಾಡಬೇಕು. ನಮ್ಮ ಹೆಣ್ಮಕ್ಳನ್ನ ಬೆಳೆಸುವಾಗ ನಾವು ಶಿಸ್ತಿನಿಂದ ಬೆಳೆಸಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ನಾನು ನಿಮ್ಗೆ ತಿಳಿಸಿದ್ದೀನಿ. ಹಾಗೆ ಈ ಹೆಣ್ಮಗುನ ಹುಟ್ಟೈತಿ, ಇಲ್ಲ ಈ ಹೆಣ್ಮಗು ನಮ್ಗೆ ಬೇಡ, ನಮ್ಮ ಮನೆ ಕಳಂಕ ಅನ್ನೋದಲ್ಲ. ಈ ಹೆಣ್ಮಗು ಹುಟ್ಟಿದ್ದಕ್ಕೆ ನಾವೇನೋ ಹೋದ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇವೆ, ನಮ್ಮ ಮನೆಗೆ ಮಹಾಲಕ್ಷ್ಮಿನ ದೇವ್ರು ಕಳಿಸಿದ್ದಾನೆ ಅಂತ ನಾವು ಸ್ವೀಕರಿಸ್ಬೇಕು. ಅದೇ ಹೆಣ್ಣಿನ ಒಂದು ಮಹಾಲಕ್ಷ್ಮಿಯ ರೂಪ ಅನ್ನೋದು. ಅವಳೇ ಮನೆಗೆ ಮಹಾಲಕ್ಷ್ಮಿ. ಹೆಣ್ಣಿದ್ರೆ ಎಷ್ಟೊಂದು ಹಬ್ಬ ಅಲ್ವಾ? ಹೆಣ್ಣು ಋತುಮತಿ ಆದಾಗ ಹಬ್ಬ, ಹಾಗೆ ಹೆಣ್ಣು ಅವಳು ಗಂಡನ ಮನೆಗೆ ಮದುವೆ ಮಾಡಿಕೊಡುವಾಗ ಹಬ್ಬ. ಹೆಣ್ಮಕ್ಳಿದ್ರೆ ಏನೇನೋ ಏನೇನೋ ಹಬ್ಬಗಳಿರ್ತವೆ. ನಾಲ್ಕು ವರ್ಷಕ್ಕೆ ನಾರಿದಟ್ಟಿ ತರೋ ಹಬ್ಬ, ಉಡ್ದಡ್ಡಿ ಅಂತಾರಲ್ಲ ಅದು. ಹಾಗೆ ಹೆಣ್ಮಕ್ಳಿಗೆ ಹಬ್ಬ ತಂದರು, ಅದು ತಂದರು, ಇದು ತಂದರು ಅಂತ ಎಷ್ಟೆಷ್ಟು ಹಬ್ಬಗಳಿರ್ತವೆ. ಗಂಡು ಮಕ್ಕಳು ಬೇಡ ಅಂತಲ್ಲ, ಗಂಡು ಮಕ್ಕಳು ಬೇಕು, ಹೆಣ್ಮಕ್ಳು ಬೇಕು, ಎಲ್ಲ ಮಕ್ಕಳು ಅಷ್ಟೇ ಅಂತ ತಿಳ್ಕೊಂಡು ಈ ಜೀವನ ನಡೆಸೋದ್ರಲ್ಲೇ ತುಂಬ ಸುಖಕರವಾಗಿರುತ್ತೆ. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ. ಇನ್ನೊಂದು ನಾಲ್ಕು ಎಪಿಸೋಡ್ ಇದ್ದಾವೆ, ಹಾಕ್ಬಿಟ್ಟು ನಾಳೆ ರಾಧನ್ ಪೂಜೆದ್ದು ಕಥೆನ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಇದೆ. ಮತ್ತು ನಾಳೆ ಮತ್ತೆ ಕಥೆನ ಮುಂದುವರಿಸ್ತೀನಿ. ಸೊ ಎಲ್ಲರಿಗೂ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.